ಈ ದೃಶ್ಯವನ್ನ ಸೆರೆ ಹಿಡಿದಂತಹ ದೀಪು ಶೆಟ್ಟಿಗಾರ್ ಅವರೇ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಏನಿದು ಯಯ್ಯಾಡಿ ಕೈಗಾರಿಕಾ ಪ್ರದೇಶದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ, ಅದನ್ನು ಕೂಡ ತಾವು ಸೆರೆ ಹಿಡಿದಿದ್ದೀರಿ. ಪ್ರತಿದಿನವೂ ಈ ರೀತಿಯ ಅನುಭವ ಆಗುತ್ತಾ?
ನಮ್ಗೆ ಅಂತ ಹೇಳಿದ್ರೆ ಎರಡು ಸಾವಿರದ ಹದ್ನಾಲ್ಕಕ್ಕೆ ಈ ಅನುಭವ ಆಗಿತ್ತು, ಮತ್ತೆ ಕೆಲವೊಮ್ಮೆ ಆಗ್ತಾ ಇತ್ತು.
ಹ್ಮ್
ಈಗ ಇತ್ತೀಚೆಗೆ ಅಂತ ಹೇಳಿದ್ರೆ ಪ್ರತಿದಿನ ಈ ರೀತಿಯ ಶಬ್ದ ಬರ್ತಾ ಇದೆ.
ಹ್ಮ್
ಆಕ್ಚುಲಿ ಇದು ವಿಡಿಯೋವನ್ನು ನಾನು ಮಾಡಿದ್ದು ಯಾಕಂತ ಹೇಳಿದ್ರೆ ಅದು ದೈವಕ್ಕೆ ಸಂಬಂಧಪಟ್ಟವರಿಗೆ ತೋರಿಸಿ ಕಾರಣ ಎಂತ ಅಂತ ತಿಳ್ಕೊಳ್ಳೋಣ ಅಂತ ನಾವು ರೆಕಾರ್ಡ್ ಮಾಡಿದ್ದೆವು. ಅಂತ ಹೇಳಿದ್ರೆ ಹೊರಗೆ ಅದು ಹಾಕುವಂತ ನಮ್ಗೆ ಅವಶ್ಯಕತೆ ಇರ್ಲಿಲ್ಲ, ನಾವು ದೈವಕ್ಕೆ ಸಂಬಂಧಪಟ್ಟವರಿಗೆ ಕಳಿಸಿದ್ದೆವು.
ಹ್ಮ್ ಹ್ಮ್
ಅದು ಬೇರೆ ಮೂಲೆಯಿಂದ ಏನಾಯ್ತು, ಅದು ಬೇರೆ ಬೇರೆ ಕಡೆಗೆ ಫಾರ್ವರ್ಡ್ ಆಯ್ತು ಮೇಡಮ್.
ಹ್ಮ್ ಹ್ಮ್ ಏನ್ ಹೇಳಿದ್ರು ಏನ್ ಹೇಳಿದ್ರು ಈ ಈ ವಿ
ಆ ಫಾರ್ವರ್ಡ್ ಆದಾಗ ಅದು ಅದು ನಾವು ದೈವಕ್ಕೆ ಸಂಬಂಧಪಟ್ಟವರ ಹತ್ರ ಕೇಳಿ ಅವರ ಆ ಜಾಗಕ್ಕೆ ಬಂದು ಪರಿಶೀಲಿಸಿದ ನಂತರ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಬಹಳ ವರ್ಷಗಳಿಂದ ವರ್ಷಗಳ ಮೊದಲು ಅದೊಂದು ಸತ್ಯಧರ್ಮ ನ್ಯಾಯ ಕೊಡುವಂತ ಜಾಗ ಆಗಿತ್ತು, ಮತ್ತೆ ದೊಡ್ಡ ಮಟ್ಟದಲ್ಲಿ ದೈವಗಳ ನೇಮ ನಡೀತಾ ಇತ್ತು.
ಹಾ ಹ್ಮ್
ಅಂದ್ರೆ ಈಗ ಅದು ಆ ಜಾಗ ಒಬ್ಬರ ಕೈಯಿಂದ ಒಬ್ಬರ ಕೈಗೆ ಹೋಗಿ ಈಗ ಅದು ಅದೆಲ್ಲ ನಡೀತಾ ಇಲ್ಲ. ಅಂದ್ರೆ ಆ ದೈವಗಳಿಗೆ ಸಂಬಂಧಪಟ್ಟದ್ದೆಲ್ಲ ಅಲ್ಲಿ ಯಾವುದೋ ಒಂದು ಜಾಗದಲ್ಲಿ ಊತಿಟ್ಟಿದ್ದಾರಂತೆ.
ಹ್ಮ್
ಆದ ಕಾರಣ ಈಗ ನಾವು ಅದರದೊಂದು ಇದು ಮಾಡುವ ಕಾರಣ ಅದರದ್ದು ಕಾರ್ನಿಕಲ್ಲಿ ಕಂಡು ಬರ್ತಾ ಇದೆ ಮೇಡಮ್.
ಹ್ಮ್ ಹ್ಮ್ ಯಾವ ದೈವ ಇದರ ಬಗ್ಗೆ ಏನಾದರೂ ಹೇಳಿದ್ರ ಸಂಬಂಧಪಟ್ಟವರು?
ಆ ದೈವಕ್ಕೆ ಸಂಬಂಧಪಟ್ಟಾಗೆ ಅವರು ಹೇಳಿದ್ರು ರಕ್ತೇಶ್ವರಿ ದೈವ ಅಂತ ಹೇಳಿದ್ರು. ಅಂತ ಹೇಳಿದ್ರೆ ಅದು ನಮ್ಗೆ ಅಲ್ಲಿ ಮುಖ್ಯವಾಗಿ ಮುಖ್ಯವಾಗಿರುವಂತ ದೈವ ರಕ್ತೇಶ್ವರಿ.
ಹ್ಮ್
ಅಂದ್ರೆ ಹಲವಾರು ದೈವಗಳಿವೆ, ಬಟ್ ಅದು ಪ್ರತಿಯೊಂದು ಜಾಗದಲ್ಲಿ ಒಂದು ಮುಖ್ಯ ದೈವ ಅಂತ ಬರ್ತದೆ.
ಹ್ಮ್
ಆ ಜಾಗಕ್ಕೆ ಸಂಬಂಧಪಟ್ಟಂತೆ ಮುಖ್ಯ ದೈವ ಲಕ್ ರಕ್ತೇಶ್ವರಿ ಲೆಕ್ಕಸಿರಿ ದೈವ ಅಂತ.
ಹ್ಮ್ ಹ್ಮ್ ಸೊ ಈಗ ಏನು ಗ್ರಾಮಸ್ಥರೆಲ್ಲ ಏನು ನಿರ್ಧಾರ ಮಾಡಿದ್ರಿ?
ನಾವು ಗ್ರಾಮಸ್ಥರಂತ ಹೇಳಿದ್ರೆ ಈಗ ಅದರ ಕೆಲಸಕ್ಕೆ ಇಳಿಬೇಕಂತ ನಾವು ನಿರ್ಧಾರ ಮಾಡಿದ್ದೆವು.
ಹ್ಮ್
ನಿರ್ಧಾರ ಮಾಡಿದಾಗ ಕೆಲವರಿಗೆ ಅಂತ ಹೇಳಿದ್ರೆ ಏರಿಯಾದ ಕೆಲವರಿಗೆ ಇದು ಇದೆಯಾ ಇಲ್ಲವೇ ಎಂಬಂತ ಒಂದು ಕನ್ಫ್ಯೂಷನ್ ಇತ್ತು. ಅಂತ ಹೇಳಿದ್ರೆ ಆ ಈಗ ನಂಬುದಿಲ್ಲಲ್ಲ ಮೇಡಮ್, ಈ ಕಾಲದಲ್ಲಿ ಯಾರು ಕೂಡ ಅದು ಇತ್ತ ಇಲ್ವಾ ಅಂತ ಹೇಳಿ ನಂಬುದಿಲ್ಲ. ಹಾಗೆ ಹಲವಾರು ಮಂದಿಗೆ ಕನ್ಫ್ಯೂಷನ್ ಇತ್ತು.
ಹ್ಮ್
ನಮ್ಗೆ ನಿಜವಾಗಿ ಇದು ಈ ರೀತಿಯ ಘಟನೆ ನಡೆದ್ರಿಂದ ನಮ್ಮಲ್ಲಿ ಒಗ್ಗಟ್ಟು ಬಂದಿದೆ, ಮತ್ತೆ ಅದರ ಕೆಲಸಕ್ಕೆ ಇಳಿಲಿಕ್ಕೆ ಎಲ್ಲರೂ ಒಂದಿಗೆ ಕೈ ಜೋಡಿಸ್ತಾ ಇದ್ದಾರೆ.
ಹ್ಮ್
ಅಂದ್ರೆ ಇಲ್ಲಿ ನಮ್ಗೆ ಮುಖ್ಯವಾಗಿ ಬೇಕಾದದ್ದು ಯಾವುದೇ ಒಂದು ಕೆಲಸ ಆಗುವಾಗ ದೇವರಿದ್ದಾರೆ ಎಂಬಂತ ಒಂದು ನಂಬಿಕೆ ಬೇಕು. ಆ ನಂಬಿಕೆ ಬಂದ ಕೂಡಲೇ ಅದಕ್ಕಿಂತ ದೊಡ್ಡದು ಯಾವುದು ಸಹ ಇಲ್ಲ. ದೇವರು ಬಯಸುವುದು ಕೂಡ ಆ ನಂಬಿಕೆ.
ಅಂದ್ರೆ ಈ ದೃಶ್ಯ ಈಗ ಪ್ರೂಫ್ ತರ ಆಗಿದೆ, ಇದನ್ನ ನೋಡಿ ಎಲ್ಲರೂ ನಂಬ್ತಾ ಇದ್ದಾರ.
ಆ ನಂಬಿಕೆ ಪ್ರತಿಯೊಬ್ಬರಿಗೆ ಬರ್ತಾ ಇದೆ. ಇದನ್ನು ನೋಡಿ ಅಂತಲ್ಲ ಮೇಡಮ್, ಇದನ್ನು ನೋಡಿ ಅಂತಲ್ಲ, ಅಲ್ಲಿ ನಡೆಯುವಂತ ಘಟನೆಗಳು ಲೈವ್ ಆಗಿ ನಡೀತಾ ಇದೆ ಅಲ್ಲ, ಪ್ರತಿಯೊಬ್ಬರಿಗೆ ನಿದರ್ಶನ ಆಗ್ತಾ ಇದೆ.
ಹ್ಮ್ ಹ್ಮ್
ಅಂದ್ರೆ ಊರಿನವರಿಗೆ ನಂಬಿಕೆ ಬಂದಿದೆ, ಮೊದಲೇ ಬಂದಿದೆ. ಆದ್ರೆ ಈ ವಿಡಿಯೋ ಹೊರಗೋಗಿ ಹೊರಗಿನವರಿಗೂ ಕೂಡ ಈಗ ಏನೋ ಒಂದು ನಡೀತಿದೆ ಎಂಬಂತ ಒಂದು ಸೂಚನೆ ಸಿಗ್ತಾ ಇದೆ ಮೇಡಮ್.
ಹ್ಮ್ ಹ್ಮ್ ಈಗ ಈ ದೃಶ್ಯವನ್ನ ತಾವು ಸೆರೆ ಹಿಡಿದಿದ್ದು ಯಾವಾಗ, ಎಷ್ಟು ದಿನ ಆಯ್ತು?
ಈ ದೃಶ್ಯ ಸಾಧಾರಣ ಒಂದು ಹನ್ನೆರಡು ಗಂಟೆ ಐವತ್ತು ನಿಮಿಷದ ಹೊತ್ತಿಗೆ ಸೆರೆ ಹಿಡಿದಿದ್ದೇನೆ ಮೇಡಮ್.
ಅಲ್ಲ ಅಲ್ಲ ಯಾವಾಗ ಎಷ್ಟು ದಿನ ಆಯ್ತು ದೀಪು ಅವರೇ?
ಇದು ಆವತ್ತಂತಲ್ಲ, ಅದರ ಮರುದಿವಸ ಸಹ ನಡೆದಿದೆ ಈ ಘಟನೆ. ಅದನ್ನು ನಾವು ವಿಡಿಯೋ ಕಾಲಲ್ಲಿ ನಾವೊಂದು ಐದಾರು ಮಂದಿ ನೋಡಿ ಅದನ್ನು ಇದು ಮಾಡಿದ್ದೇವೆ ಮೇಡಮ್.
ಹ್ಮ್ ಹ್ಮ್ ಅಲ್ಲ, ಎಷ್ಟು ದಿನ ಆಯ್ತು ಅಂತ ನಾನು ಕೇಳ್ತಾ ಇರೋದು.
ಇದು ಒಂದು ಹದ್ನಾಲ್ಕು ಹದಿನೈದು ದಿವಸ ಆಯ್ತು ಮೇಡಮ್, ಹದ್ನಾಲ್ಕು ಹದಿನೈದು ದಿವಸ ಆಗಿರ್ಬೋದು.
ಹದಿನಾಲ್ಕು ಹದಿನೈದು ದಿನ.
ಹಾ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ವೈರಲ್ ಆಯ್ತು.
ಹ್ಮ್ ಈಗ ನೀವು ಈ ದೃಶ್ಯ ಸೆರೆ ಹಿಡಿದ್ರಲ್ಲ, ಅದಾದ ನಂತರ ಕ್ಯೂರಿಯಾಸಿಟಿಗಾಗಿ ಅಲ್ಲಿನ ಗ್ರಾಮಸ್ಥರು ಅದನ್ನ ನೋಡಬೇಕು ಅಂತ ಕಾದ್ಕೊಳ್ತಿದ್ದಿದ್ಯಾ?
ಹಾ,
ಆ ಘಟನೆ ಆಯ್ತಾ?
ಅಲ್ಲ, ಕೆಲವರು ಮನೆಯ ಒಳಗಡೆ ಕಾದು ಕೂತಿದ್ದಾರೆ. ಅದಾದ್ಮೇಲೆ ಕಾದು ಕೂತು ಅವರಿಗೂ ಶಬ್ದ ಕೇಳಿದೆ, ಶಬ್ದದ ಅನುಭವ ಬಂದಿದೆ.
ಹ್ಮ್ ಹ್ಮ್
ಆದ್ರೆ ಎದುರು ಯಾರು ಹೋಗಲ್ಲ. ಯಾಕಂತ ಹೇಳಿದ್ರೆ ಅದು ನಮ್ಮ ಇದ್ರಲ್ಲಿ ಏನಿದೆ ಅಂತ ಹೇಳಿದ್ರೆ ಅದನ್ನು ಪರಿಶೀಲಿಸುವುದು, ಅದ್ರ ಮುಂದೆ ಹೋಗುವಂತ ಕೆಲಸವನ್ನು ಮಾಡಬಾರ್ದು ಎಂಬಂತೊಂದಿದೆ. ಅದಕ್ಕೆ ಯಾರು ಎದುರು ಹೋಗಲ್ಲ.
ಹ್ಮ್
ಬಟ್ ಅದು ಶಬ್ದ ಅಬ್ಸರ್ವೇಷನ್ ಬರ್ತದೆ. ಯಾಕಂತ ಹೇಳಿ ಏನು ಕಾಣಲ್ಲ, ಆದ್ರೆ ಬೆಳಕಿನ ಇದಕ್ಕೆ ಬರುವಾಗ ಏನು ಕಾಣಲ್ಲ.
ಹ್ಮ್
ಬಟ್ ಒಂದು ಆ ದೈವ ಹೆಜ್ಜೆ ಇಡುದು ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ನಾರ್ಮಲ್ ಶಬ್ದಕ್ಕೆ ಗೆಜ್ಜೆ ಗೆಜ್ಜೆ ಹಾಕಿಕೊಂಡು ನಡೆದುಕೊಂಡು ಹೋಗುವ ಶಬ್ದ ಇದೆ ಅಲ್ಲ, ಸ್ಟೆಪ್ ಸ್ಟೆಪ್ ಅಲ್ಲಿ ಇಳಿದುಕೊಂಡು ಹೋಗುವ ಶಬ್ದ ಅಲ್ಲಿ ಪ್ರತಿ ಮನೆಯವರಿಗೆ ಅಬ್ಸರ್ವ್ ಆಗಿದೆ.
ಹ್ಮ್ ಹ್ಮ್
ಅವರ ಮನೆಯ ಮುಂದೆ ಸ್ಟೆಪ್ ಸ್ಟೆಪ್ ಇಳಿದುಕೊಂಡು ಹೋಗುದು, ಆ ರೀತಿ ಅಬ್ಸರ್ವೇಷನ್ ಬಂದಿದೆ.
ಹ್ಮ್ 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 ಪ್ರತಿದಿನವೂ ಕೂಡ ಈ ಪವಾಡ ಆಗತ್ತಾ ದೀಪು ಅವರೇ?
ಆ ಪ್ರತಿದಿನ ಅಂತ ಹೇಳಿದ್ರೆ ಇತ್ತೀಚೆಗೆ ಅದು ನಾವು ಕೇಳಿದಾಗ ಏನ್ ಹೇಳಿದ್ರು ಅಂತ ಹೇಳಿದ್ರೆ ಅದು ನಾವು ಕೆಲಸ ಕೇಳುವಾಗ ಅದು ನಮ್ಮ ಜೊತೆ ಇದೆ ಎಂಬಂತ ಒಂದು ಸೂಚನೆಯನ್ನು ಕೊಟ್ಟಿದೆ ಅಂತ ಹೇಳಿದ್ದಾರೆ.
ಹ್ಮ್
ಮತ್ತೆ ನಾವೊಂದು ಪ್ರಾರ್ಥನೆ ಮಾಡಿದೆವು ಅಂತ ಹೇಳಿದ್ರೆ ನಾವು ಅದನ್ನು ನಂಬ್ತೇವೆ ಅಂತ ಹೇಳಿದ್ರೆ ಆಮೇಲೆ ಸ್ವಲ್ಪ ಅದ್ರದ್ದು ಇದಾಗ್ತಾ ಇದೆ ಅಂತ ಹೇಳಿದ್ರೆ ಆಗ್ತದೆ, ಮಿಡ್ಲ್ ಮಿಡ್ಲಲ್ಲಿ ಸ್ವಲ್ಪ ಕೇಳ್ತದೆ. ಬಟ್ ನಾವೀಗ ಎಂತ ಮಾಡಿದ್ದೇವೆ, ಹೆಚ್ಚು ಪರಿಶೀಲಿಸಲಿಕ್ಕೆ ಹೋಗ್ತಾ ಇಲ್ಲ ಮೇಡಮ್. ನಾವಂದ್ರೆ ಈಗ ಮೊದಲಾದ್ರೆ ಕಾಯ್ತಾ ಇದ್ದೇವೆ, ಹನ್ನೆರಡು ಐವತ್ತಾಗುವ ತನಕ ಕಾಯ್ತಾ ಇದ್ದೇವೆ, ಈಗ ಬೇಗ ಮಲಗ್ತೇವೆ ಮೇಡಮ್.
ಹ್ಮ್ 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 ಓಕೆ, ಈಗ ಗ್ರಾಮದವರೆಲ್ಲ ಸೇರಿ ಅದನ್ನ ನಂಬಬೇಕು ಅಂತ ನಿರ್ಧಾರಕ್ಕೆ ಬಂದಿದ್ದೀರಿ.
ಅಲ್ಲ, ಗ್ರಾಮದವರು ನಂಬಿದ್ದೆವು ಮೇಡಮ್, ಗ್ರಾಮದವರು ಮೊದಲಿಂದ ಸಹ ನಂಬ್ತಾ ಇದ್ದೆವು.
ಅಲ್ಲ, ಈಗ ಮುಂದಿನ ಕೆಲಸಗಳಾಗ್ಬೇಕಲ್ಲ ದೀಪು ಅವರೇ, ಮುಂದಿನ ಕೆಲಸಗಳಾಗೋದಕ್ಕೆ ಎಲ್ಲರೂ ಕೂಡ ಸಹಮತಿಯನ್ನು ವ್ಯಕ್ತಪಡಿಸಿದ್ದಾರೆ.
ಬಟ್ ಅದರ ಇರುವಿಕೆ ಗ್ರಾಮದವರಿಗೆ ಗೊತ್ತಿತ್ತು. ಆ ಖಂಡಿತ ಮುಂದಿನ ಕೆಲಸ ಆಗಿ ಆಗ್ತದೆ ಮೇಡಮ್.
ಹ್ಮ್
ಮುಂದಿನ ಕೆಲಸಕ್ಕೆ ನಾವು ಎಂತ ಹೆಜ್ಜೆ ಇಡ್ಬೇಕು ಅದನ್ನು ಇಟ್ಟಿದ್ದೇವೆ. ಅಂದ್ರೆ ಮುಖ್ಯವಾಗಿ ಅಲ್ಲಿ ಭಕ್ತಿ ಬೇಕಿತ್ತು ಮತ್ತೆ ಜನರಿಗೆ ನಂಬಿಕೆ ಬೇಕಿತ್ತು, ಅದು ಈಗ ಬಂದಿದೆ madam.
yes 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 thank you so much Deepu Shettigar ಅವರೇ, Asianet Suvarna News ಜೊತೆ ಮಾತನಾಡಿದ್ದಕ್ಕಾಗಿ. ಅವರು ಪವಾಡದ ಬಗ್ಗೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಸೊ ಹನ್ನೆರಡು ಐವತ್ತರವರೆಗೂ ನಾವು ಕಾಯ್ತಾ ಇದ್ವಿ ಈ ಪವಾಡ ಆಗತ್ತೆ ಅಂತ. ಸೊ ಅದನ್ನು ಕೇಳಿದ್ವಿ ಸಂಬಂಧಪಟ್ಟವ್ರಿಗೆ, ಇಲ್ಲ ಈ ಹಿಂದೆಯೂ ಕೂಡ ಇಂತಹ ಕಾರ್ಣಿಕ ಕ್ಷೇತ್ರ ಇದು, ಸೊ ಹಾಗಾಗಿ ರಕ್ತೇಶ್ವರಿ ದೈವ ಇದೆ, ಅದನ್ನು ನಂಬಬೇಕು ಅನ್ನುವಂತಹ ನಿರ್ಧಾರಕ್ಕೆ ಈಗ ಗ್ರಾಮಸ್ಥರು ಬಂದಿದ್ದಾರಂತೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.